ಈ ಬಾರಿ ನಾನು ಗೆದ್ದೇ ಗೆಲ್ಲುತ್ತೇನೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನವಲಗುಂದದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾರ್ಚ್ 29ರಂದು ನವಲಗುಂದದಲ್ಲಿ ಸಭೆ ಮಾಡಿ ಪ್ರಚಾರ ಆರಂಭ ಮಾಡುತ್ತೇವೆ. ನಾನು ಕ್ಷೇತ್ರದ ಮಗ ಇದ್ದಂಗೆ. ಈ ಬಾರಿ ನಾನು ಗೆದ್ದೇ ಗೆಲ್ಲುತ್ತೇನೆ. ಜಿಲ್ಲೆಯ ಎಲ್ಲಾ ಕಾಂಗ್ರೆಸ್ ಶಾಸಕರುಗಳು, ಕಾರ್ಯಕರ್ತರು ಆಶೀರ್ವಾದ ಮಾಡಲಿದ್ದಾರೆ. ಈ ಬಾರಿ ನನ್ನ ಗೆಲುವು ನಿಶ್ಚಿತ ಎಂದರು.
ಇವತ್ತಿನ ದಿವಸ ನಮ್ಮ ನವಲಗುಂದ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ NH Konareddy ಅವರು, ನಾವು ಮುಂಜಾನೆ ಸೂಳ, ಬ್ಯಾಹಟ್ಟಿ, ಆಮೇಲೆ ಶಿರ್ಕೋಳು ಮುಗಿಸಿ ಇವಾಗ ನವಲಗುಂದ ಗ್ರಾಮಕ್ಕೆ ಭೇಟಿ ನೀಡಿದ್ವಿ. ಇಲ್ಲಿದ್ದಂಥ ನಮ್ಮ ಗುರುಜಿಗಳದು ಆಮೇಲೆ ದರ್ಗಾಗೆ ಮಠ ಮಾನ್ಯರಿಗೆಲ್ಲರೂ ಅವರ ಒಂದು ದರ್ಶನ ಮತ್ತು ಅವರ ಒಂದು ಸಲಹೆಯನ್ನು ಪಡ್ಕೊಂಡು ಇವತ್ತಿನ ಚಾಲೂ ಮಾಡಿದ್ದೇವೆ. ಇವತ್ತಿನ ಅದೇ ಹೇಳಿದ್ರಲ್ಲ ನಮ್ಮ ಶಾಸಕರು, 29ನೇ ತಾರೀಕಿನ ದಿವಸ ನಮ್ಮ ನವಲು ವಿಧಾನಸಭಾ ಕ್ಷೇತ್ರದ ಒಂದು ಪೂರ್ವಭಾವಿ ಸಭೆ ಯಾವ ರೀತಿ ತಯಾರಿ ಮಾಡೋನು, ನಮ್ಮ ಕಾರ್ಯಕರ್ತರು ಆಮೇಲೆ ಎಲ್ಲ ಪ್ರಮುಖರನ್ನು ಭೇಟಿಯಾಗಿ ಒಂದು ಸಲಹೆ ಅಂತ ಒಂದು ಅಲ್ಲಿಂದ ನಾವು ಚಾಲೂ ಮಾಡ್ತೀವಿ. ಸರ್, ನಮ್ದು ಇದು ನವಲು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪಂದನೆ ಕೇಳಿದ್ರೆ ನಾ ಈ ಒಂದು ಕ್ಷೇತ್ರದ ಒಂದು ಮಗ ಇದ್ದಂಗೆ. ಈ ಕಾಂಗ್ರೆಸ್ ಅಭ್ಯರ್ಥಿ ಅದು ಸೆಕೆಂಡ್ರಿ, ಫಸ್ಟ್ ಈ ಕ್ಷೇತ್ರದ ಒಂದು ಎಲ್ಲ ಒಂದು ಮನೆ ಮಗ ಆಗಿರೋದ್ರಿಂದ ಎಲ್ಲರೂ ಒಂದು ಖುಷಿ ಪಟ್ಟಾರ, ಭಾಳ ಒಳ್ಳೆ ರೆಸ್ಪಾನ್ಸ್ ಬರತೈತಿ, ಅವರೆಲ್ಲರೂ ಆಶೀರ್ವಾದ ನನ್ನ ಮೇಲೆ ಇರ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಒಂದು ರೆಕಾರ್ಡ್ ಬ್ರೇಕ್ ಮುರಿಯಕ್ಕೆ ರೆಡಿ ಆಗಿ ನಿಂತಿದೆ ಯುವಕರೇ.
100% ನಮ್ಮ ಇಲ್ಲೇ ಬಾಜುಕು ನಮ್ಮ ಶಾಸಕರು ಅವರು ಒಂದು ಭಾಳ ಒಂದು ದೊಡ್ಡ ಸಾಥ್ ಇದೆ. ನಮ್ಮ ಧಾರವಾಡ ಉಸ್ತುವಾರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಾಗಿರ್ಬೋದು, ವಿನಯ್ ಅಣ್ಣವ್ರ ಕುಲಕರ್ಣಿ ಅವರಾಗಿರ್ಬೋದು, ಪ್ರಸಾದ್ ಅಬ್ಬಾಯ್ ಸಾಹೇಬ್ರಾಗಿರ್ಬೋದು, ಇವರೆಲ್ಲರೂ ಒಂದು ಆಶ್ರಯದಲ್ಲಿ ಇವರೆಲ್ಲರೂ ಒಂದು ಸಮ್ಮುಖದಲ್ಲಿ ಚುನಾವಣೆ 100% ನಾವು ಕಾಂಗ್ರೆಸ್ ಬಾವುಟವನ್ನು ಹಾರಿಸ್ತೇನೆ ಈ ಸಂದರ್ಭದಲ್ಲಿ ಹೇಳ್ತೀನಿ.